ನಮಗೆಲ್ಲ ಯಶಸ್ಸು ಬೇಕು, ಆದರೆ ನಿಜವಾದ ಯಶಸ್ಸು ಅಥವಾ success ಅಂದ್ರೆ ಏನು ಅಂತ ಯಾವಾಗಲಾದರೂ ಯೋಚನೆ ಮಾಡಿದ್ದೀರಾ? ಬನ್ನಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. Success is not comparison. ಯಶಸ್ಸು ಎಂದರೆ ಇತರರ ಜೊತೆ ಹೋಲಿಕೆ ಮಾಡಿಕೊಳ್ಳುವುದಲ್ಲ. ಅವನಿಗಿಂತ ನಾನು ಹೆಚ್ಚು ಅಂಕ ಪಡೆದರೆ, ಹೆಚ್ಚು ಹಣ ಗಳಿಸಿದರೆ ಅದು ನನ್ನ ಯಶಸ್ಸು ಅಂದುಕೊಳ್ಳುವುದು ದಡ್ಡತನ. ನೀನು ಗೆಲ್ಲಬೇಕು ಎಂದುಕೊಳ್ಳುವುದು ಎಷ್ಟು ಸರಿಯೋ, ಆದರೆ ಇನ್ನೊಬ್ಬರನ್ನು ಸೋಲಿಸಿ ಮುಂದೆ ಹೋಗಬೇಕು ಎನ್ನುವುದು ಅಷ್ಟೇ ತಪ್ಪು. ಈ ಹಾದಿಯಲ್ಲಿ ನೀವೆಂದೂ ನಿಜವಾದ ಯಶಸ್ಸು ಪಡೆಯಲಾರಿರಿ. Success is consistency. ಯಶಸ್ಸು ಎನ್ನುವುದು ಪ್ರತಿದಿನದ ಸಣ್ಣ ಪ್ರಯತ್ನಗಳ ಮೊತ್ತ. ದಿನಕ್ಕೊಂದು ಸಣ್ಣ ಹೆಜ್ಜೆ ಇಟ್ಟರೂ ಸಾಕು, ಆದರೆ ಎಂದೂ ನಿಲ್ಲಬೇಡಿ. ನಾನು ಬಯಸಿದ್ದು ದೊರೆತ ಮೇಲೆಯೇ ಖುಷಿ ಪಡಬೇಕೆಂದುಕೊಂಡು ನಿಮ್ಮ ಸಂತೋಷವನ್ನು ಮುಂದೂಡಬೇಡಿ. ನಿಮ್ಮ ಪ್ರತಿದಿನದ ಪ್ರಯತ್ನವನ್ನು ಆನಂದಿಸಿ. Success is living with purpose. ಯಶಸ್ವಿಯಾಗಬೇಕೆಂದು ಏನೇನೋ ಕೆಲಸಗಳನ್ನು ಮಾಡುವುದಲ್ಲ. ನೀನು ಮಾಡುವ ಕೆಲಸ ನಿನ್ನ ಬದುಕಿಗೆ ಹೊಸ ಮತ್ತು ಉತ್ತಮ ಅರ್ಥ ನೀಡುವಂತಿರಬೇಕು. ಅದು ನಿಜವಾದ ಯಶಸ್ಸು. Success is peace of mind. ಯಶಸ್ಸು ಎಂದರೆ ಹೆಚ್ಚು ಹಣ ಗಳಿಸುವುದಲ್ಲ. ಇರುವ ಹಣದಲ್ಲಿ, ಸೌಲಭ್ಯದಲ್ಲಿ ಸುಖಿಯಾಗಿ ನಿನ್ನ ಮನಸ್ಸನ್ನು ಶ್ರೀಮಂತವಾಗಿಟ್ಟುಕೊಳ್ಳುವುದು ನಿಜವಾದ ಯಶಸ್ಸು. ಹಾಗೆಂದು ನಾನೇನು ನಿಮಗೆ ಹಣ ಗಳಿಸುವುದು ತಪ್ಪೆಂದು ಹೇಳುತ್ತಿಲ್ಲ. ಆದರೆ ಆ ಹಣ ಗಳಿಸುವ ಮಾರ್ಗ ಉತ್ತಮವಾಗಿರಲಿ. ಅದರಿಂದ ತಂದ ಆಹಾರ ಸೇವಿಸಿ ಮಲಗಿದಾಗ ಸಂತೃಪ್ತಿಯ ನಿದ್ದೆ ಬರುವಂತಿರಲಿ ಅಷ್ಟೇ. ಯಶಸ್ಸು ಎನ್ನುವುದು ಕೆಲವರಿಗೆ ಹಣ, ಕೆಲವರಿಗೆ ಹೆಸರು, ಇನ್ನೂ ಕೆಲವರಿಗೆ ಇನ್ನೇನೋ ಆಗಿರಬಹುದು. ಆದರೆ ನಿಜವಾದ ಯಶಸ್ಸು ನಿನ್ನೊಳಗೆ ಸಂತೋಷ, ಶಾಂತಿ ಮತ್ತು ತೃಪ್ತಿ ತರುವಂತಿರಬೇಕು. ಯಶಸ್ಸು ಎನ್ನುವುದು ಜಗತ್ತಿನ ತೋರಿಕೆಯ ಜೀವನ ಮಾತ್ರವಾಗಿರದೆ ನಿನ್ನೊಳಗಿನ ಆತ್ಮಸ್ಥೈರ್ಯವಾಗಿರಬೇಕು. ಈ ಮಾತುಗಳು ನಿಮಗೆ ಸ್ಫೂರ್ತಿ ನೀಡಿದ್ದರೆ, ನಿಮ್ಮ ಜೀವನದಲ್ಲಿ ಯಶಸ್ಸಿನ ಅರ್ಥ ಬದಲಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಇಂತಹ ಇನ್ನಷ್ಟು ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಉತ್ತಮ ಸಂದೇಶದ ವಿಡಿಯೋದೊಂದಿಗೆ. ನಮಸ್ಕಾರ.